ಶಾರದಾ ಪಬ್ಲಿಕ್ ಸ್ಕೂಲ್ನಲ್ಲಿ ನಮ್ಮ ಶರಣರಾದ ಸಂತು ಸಜ್ಜನರವರು ಮತ್ತು ಎಲ್ಲ ಸಮಸ್ತ ಬಳಗದವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕಾಗಿ ಇಲ್ಲಿ ಎಲ್ಲ ಗುರು ವೃಂದದವರಿಗೂ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಹಾಗೆ ಹೇಳ್ತಾ ಇರ್ತೇನೆ. ಗುರು ಅಂದರೆ ಯಾರು? ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಗುರು ಅಂದರೆ ಯಾರು? ತಾಯಿ. ಮತ್ತೆ ತಂದೆ. ಆದ್ರೆ ನಾನು ಕೇಳ್ತೇನೆ, ಯಾರಿಗೆ ಜ್ಞಾನದ, ಯಾರು ಸಂಸ್ಕಾರ ಕೊಡ್ತಾರ, ಬಾಳಿಗೆ ಬೆಳಕನ್ನು ನೀಡ್ತಾರ, ಅವರು ಗುರು ಅಂತ ನಾವು ಕರಿತೀವಿ. ಹಾಗಾದರೆ ಮತ್ತೆ ಯಾರಿದ್ದಾರ ಗುರು? ಹಾ, ಶಿವಗುರು. ಅದಕ್ಕೆ ಮೊದಲನೇ ಗುರು ಯಾರು? ಶಿವ. ಯಾಕೆಂದ್ರೆ ಧ್ಯಾನ ಮಾಡ್ತಿರ್ತಾನೆ, ಎಲ್ಲ ಜ್ಞಾನ ಇರ್ತದೆ, ಆದರೆ ಶಾಂತವಾಗಿ ಧ್ಯಾನ ಮಾಡಿ ಧ್ಯಾನದಿಂದ ಮೊದಲು ಎದ್ದ ಬಳಿಕ ಡಮರುಗ ಬಾರಿಸ್ತಾನೆ. ಏನ್ ಬಾರಿಸ್ತಾನೆ ಶಿವ? ಆ ಡಮರುಗದಿಂದ ಎಷ್ಟು ಅಕ್ಷರ ಉಚ್ಚಾರಣೆ ಆಗ್ತವ? ಮೂವತ್ತೆರಡು ಅಕ್ಷರಗಳು ನಿರ್ಮಾಣ ಆಗ್ತವ. ಅವುಗಳಿಗೆ ಸಂಸ್ಕೃತದಲ್ಲಿ ಏನಂತ ಕರೀತಾರ? ಇವತ್ತು ನಾವು ಸಂಸ್ಕೃತ ಓದ್ಲಿ, ಯಾವುದೇ ಅಕ್ಷರ ನಾವು ಓದ್ಲಿ, ಅದಕ್ಕೆಲ್ಲ ಮೂಲ ಅಕ್ಷರ ಏನದವ ಅಂತಂದ್ರೆ ಆ ಒಂದು ಸೂತ್ರದಲ್ಲಿ ಹೇಳ್ತಾರೆ. ಐವನ್ ಋಟ್ ಏವೋ ಕೈವೋಚ್ ಐವರ್ಕ್ ಲಂಟ್ ಯಮವರಣಂ ಜಬೈ ಗರದಶ್ಚ ಜವಗರದಶ್ಚ ತಪಚಟಕ ಚಟಕೌ ಚಪೈ ಶಸಸ ಹಲ್ ಇತಿ ಮಾಹೇಶ್ವರಾಣಿ ಸೂತ್ರಾಣಿ ಜ್ಞಾನಾದಿ ಸಂಜ್ಞಾರ್ಥಾನಿ ಏಷ ಮಂತ್ರಹಿತಃ. ಇದು ಸೂತ್ರ. ಯಾರು ಓದಿದ್ರು ಸಂಸ್ಕೃತದಲ್ಲಿ ಮೊದಲು ಈ ಅಕ್ಷರಗಳು ಮೊದಲು ಏನ್ ಬರ್ತದ? ಅ. ಇದನ್ನು ಕೊಟ್ಟವರು ಯಾರು ಮೊದಲಿಗೆ? ಶಿವ. ಅದಕ್ಕಾಗಿ ನಮಗೆಲ್ಲ ಭಾರತಕ್ಕೆ ಸಮಗ್ರ ಶಾಸ್ತ್ರಗಳನ್ನು, ವಿದ್ಯೆಗಳನ್ನು ನೀಡಿದಂಥ ಶಿವನು. ಮತ್ತು ಯೋಗದ ಗುರು ಯಾರು? ಆದಿಯೋಗಿ ಶಿವನು. ಸಂಗೀತ, ಸಾಹಿತ್ಯ, ನೃತ್ಯ, ಕಲೆಗಳಿಗೆ ನಟರಾಜನಾಗಿ ಹೀಗೆ ಅನೇಕ ವಿದ್ಯೆಗಳನ್ನು ಕಲಿಸಿಕೊಟ್ಟರು. ಆ ವಿದ್ಯೆಗಳನ್ನು ಅತ್ಯಂತ ವೇದಗಳಂತ ಕರಿತೀವಿ. ಆ ವೇದಗಳನ್ನು ನಾಲ್ಕು ವೇದಗಳನ್ನಾಗಿ ಮಾಡಿದರು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇವುಗಳನ್ನು ತಿಳಿಸಿಕೊಟ್ಟವರು ಯಾರು ಭಾರತದಲ್ಲಿ? ವೇದವ್ಯಾಸರು. ವೇದವ್ಯಾಸರು ಭಾರತಕ್ಕೆ ಮೂಲ ಮೊದಲ ಗುರು. ಅವರು ಇವತ್ತು ಏನು ಜ್ಞಾನದಲ್ಲಿ ನಾವು ಗುರು ಪೂರ್ಣಿಮಾ ಅಂತ, ಅದಕ್ಕಾಗಿ ಅದರ ನಂತರ ಶಂಕರ, ಬುದ್ಧ, ಬಸವ ಯಾರ್ಯಾರು ಏನೇನು ಈ ರಾಷ್ಟ್ರಕ್ಕೆ ಜ್ಞಾನವನ್ನು ಕೊಟ್ಟರೋ ಅವರೆಲ್ಲರೂ ಗುರುಗಳು. ನಿಮಗೆ ಯಾರಿಗೆ ಜ್ಞಾನವನ್ನು ಕಲಿಸಿಕೊಡ್ತಾರ ನಿಮಗೆ ಅವರು ಗುರುಗಳು. ತಾಯಿ ತಂದೆಯರು ಗುರುಗಳು, ನಿಮಗೆ ಜ್ಞಾನವನ್ನು ನೀಡುವಂಥವ್ರು ಗುರುಗಳು. ನಿಮಗೆ ಏನೇ ಕಷ್ಟ ಬಂದರೂ ಆ ಕಷ್ಟದಿಂದ ಪಾರಾಗಬೇಕಾದ್ರೆ ನೀವು ಗುರುಗಳು. ಅದಕ್ಕೆ ಗುರು ಅಂದ್ರೆ ಸರಸ್ವತಿ, ಜ್ಞಾನ ನಿಮ್ಮನ್ನು ರಕ್ಷಣೆ ಮಾಡ್ತದ. ಅದಕ್ಕೆ ಜ್ಞಾನೋ ರಕ್ಷತಿ ರಕ್ಷತಾ, ಧರ್ಮೋ ರಕ್ಷತಿ ರಕ್ಷತಾ ಒಂದು ಕಡೆ ಆದ್ರೆ ನಿಮ್ಮನ್ನು ಎಲ್ಲ ಕಷ್ಟ ಕಾಲದಲ್ಲಿ ರಕ್ಷಣೆ ಮಾಡುವುದು ಯಾವುದಾದ್ರೆ ಅದು ಜ್ಞಾನ ಅಂತ ಹೇಳ್ತಾರ. ಅಂತ ಜ್ಞಾನವನ್ನ ಆರಾಧನೆ ಮಾಡುವಂಥವ್ರು, ಜ್ಞಾನವನ್ನ ಕಲಿಯುವಂಥವ್ರು ತಾವು. ಜ್ಞಾನವನ್ನ ಶಿಸ್ತುಬದ್ಧವಾಗಿ ಪರಿಶ್ರಮದಿಂದ ಕಲಿತಂಥ ಜ್ಞಾನ ನಿಮ್ಮ ಬದುಕಿನ ತುಂಬೆಲ್ಲ ಸದಾ ಎಲ್ಲಿ ಹೋದರೂ ಅದು ಕಾಪಾಡ್ತದ. ಅದಕ್ಕಾಗಿ ಏನು ಹೇಳಿದ್ರಂದ್ರೆ, ರಾಜ ಒಂದು ಕ್ಷೇತ್ರದಲ್ಲಷ್ಟೇ ಭೂಷಿತ ಪೂಜ್ಯತ ಆಗ್ತಾನ. ಆದರೆ ವಿದ್ಯೆ ಉಳ್ಳಂಥ ವಿದ್ಯಾರ್ಥಿಗಳು, ವಿದ್ಯೆ ಇದ್ದಂಥವ್ರು ಎಲ್ಲಂದ್ರೆ ಲೋಕ ಪೂಜ್ಯತರಾಗ್ತಾರೆ. ಎಲ್ಲಿ ಹೋದ್ರೂ ಅವರಿಗೆ ಮಾನ ಸಮ್ಮಾನಗಳು ಸಿಗ್ತವೆ, ಎಲ್ಲಿ ಹೋದ್ರೂ ಅವರಿಗೆ ಗೌರವ ವಂದನೆಗಳು ಸಿಗ್ತವೆ. ಅದಕ್ಕೆ ಆಶಾದೀಪ ಸೂತ್ರಗಳನ್ನ ನಮಗೆ ತಿಳಿಸಿಕೊಡುವಂಥವ್ರು ಗುರುಗಳು. ಅಜ್ಞಾನ ಅಂಧಕಾರಗಳಿಗೆ ವೈರಿಯಾಗಿ, ಸಕಾರಾತ್ಮಕ ಚಿಂತನೆಗಳಿಗೆ ಪ್ರೇರಕವಾಗಿ, ಭಕ್ತಿ ಜ್ಞಾನದ ವೈರಾಗ್ಯದ ಪ್ರತೀಕವಾಗಿ ಆ ಗುರು ನಮಗೆ ಅನೇಕ ರೀತಿಯಾಗಿ ಬೋಧನೆಯನ್ನು ಮಾಡ್ತಾ ಇದ್ದಾನೆ. ಆ ಗುರುವಿನ ವಚನವೇ ಒಂದು ಅಮೃತ. ಆತನ ಬೋಧನೆ ಏನಂದ್ರೆ, ನಮ್ಮ ಕೈಗಳಿಂದ ಉತ್ತಮ ಕರ್ಮಗಳನ್ನು ಮಾಡೋದೇ ಭೂಷಣ, ಮಾ ವಾಣಿಗೆ ಸತ್ಯ ಮಾತನಾಡುವುದೇ ಭೂಷಣ, ಕಿವಿಗಳಿಗೆ ಉತ್ತಮ ಮಾತುಗಳನ್ನೇ ಕೇಳುವುದು ಭೂಷಣ. ಇಂಥ ಭೂಷಣಗಳೇ ಜೀವನವನ್ನು ಸಾರ್ಥಕ ಸಫಲಗೊಳಿಸ್ತವೆ. ಇಂಥ ಭೂಷಣಕ್ಕಿಂತ ಮತ್ತೊಂದು ಭೂಷಣ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಗುರುಗಳು ತಿಳಿಸಿಕೊಡ್ತಾರೆ. ಅದಕ್ಕಾಗಿ ತಾವೆಲ್ಲ ಗುರು ಪೂರ್ಣಿಮೆಯ ಮಹೋತ್ಸವದ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಗುರುಗಳಿಗೆ ನೀವೇನು ಕೊಡ್ತೀರಿ? ಇವತ್ತು ನಮಸ್ಕಾರ ಮಾಡ್ತೀರಿ, ಹೂ ಕೊಟ್ಟು ಗುರು ಪೂರ್ಣಿಮಾ ಶುಭಾಶಯ ಅಂತ ಹೇಳ್ತೀರಿ. ಆದರೆ ಇನ್ನೂ ಕೆಲವರು ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ಗುರುಗಳು ಹೇಳಿರುವಂಥ ಪಾಠಗಳನ್ನ ಮಾಡಿ ಗುರುಗಳು ಹೇಳಿರುವಂಥ ಶಿಕ್ಷಣವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಮಹಾನ್ ವ್ಯಕ್ತಿಗಳಾಗಿ ಬಂದ್ರಂದ್ರೆ ಅವತ್ತು ಗುರು ಪೂರ್ಣಿಮೆ ಗುರುಗೆ ಸಂತೋಷ ಆಗ್ತದೆ. ನಿಮ್ಮ ತಾಯಿ ತಂದೆಗೆ ಯಾವಾಗ ಸಂತೋಷ ಆಗ್ತದ? ನೀವು ಮಹಾನ್ ವ್ಯಕ್ತಿಗಳಾದಾಗ. ಗುರುಗಳಿಗೂ ಯಾವಾಗ ಸಂತೋಷ ಆಗ್ತದ? ನೀವು ಶ್ರೇಷ್ಠ ವ್ಯಕ್ತಿಗಳಾದಾಗ. ಅಂಥ ಶ್ರೇಷ್ಠ ಮಹಾನ್ ವ್ಯಕ್ತಿಗಳಾಗಲಿ ಅನ್ನೋದಕ್ಕಾಗಿ ಈ ಗುರು ಶಿಷ್ಯರ ಒಂದು ಪವಿತ್ರವಾದಂಥ ಸಂಬಂಧ, ಎಲ್ಲ ಸಂಬಂಧಕ್ಕಿಂತ ಗುರು ಶಿಷ್ಯರ ಸಂಬಂಧ ಬಹಳ ಪವಿತ್ರವಾಗಿರುವಂಥದ್ದು, ಪಾವನವಾಗಿರುವಂಥದ್ದು. ಅದಕ್ಕಾಗಿ ಈ ನಾಡಿನಲ್ಲಿ ಒಬ್ಬ ಶ್ರೇಷ್ಠ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಿರಾಭಾರಿ ಜಂಗಮರಾಗಿ, ಅನೇಕ ಭಾಷೆಗಳ ಪರಿಣಿತರಾಗಿ, ಅವರು ಮಹಾನ್ ವಿದ್ವತ್ತಿದ್ರೂ ಕೂಡ ಸುಲಭ ಮಾತುಗಳೊಂದಿಗೆ ಆಕರ್ಷಣದಿಂದ ಜನಮಾನಸದಲ್ಲಿ ಇವತ್ತಷ್ಟೇ ಅಲ್ಲ, ಕೋಟಿ ಕೋಟಿ ಮನಸ್ಸಿನಲ್ಲಿ, ಕೋಟಿ ಕೋಟಿ ಹೃದಯದಲ್ಲಿ ಉಳಿಯುವವರು ಯಾರು? ಗುರುಗಳು ಉಳಿತಾರ, ಗುರುಗಳ ಜ್ಞಾನ ಉಳಿತದ. ಅಂತ ಒಬ್ಬ ಶ್ರೇಷ್ಠ ಗುರುಗಳು ಆ, ಈ ಈ ಶಿಕ್ಷಣ ಸಂಸ್ಥೆಗೆ ಬಂದು ಮಾರ್ಗದರ್ಶನ ಮಾಡೋಗಿದ್ದಾರೆ. ಈ ಶಿಕ್ಷಣ ಸಂಸ್ಥೆಗೆ ಅವರ ಅವ್ಯಕ್ತವಾದಂಥ ಶಕ್ತಿ ಸದಾ ಆ, ಒಂದು ಇದೆ. ಪ್ರತಿಯೊಂದು ಕಾರ್ಯಗಳಿಗೆ ಪ್ರೇರಣಾ, ಪ್ರೋತ್ಸಾಹ ಆ ಗುರುವಿನ ಕೃಪೆ ಸದಾ ಇದೆ. ಅದಕ್ಕಾಗಿ ಆ, ಇದು ಇನ್ನೂ ಇದು ಶಾರದಾ ಈ ಸ್ಕೂಲು ಹೆಸರು ಎಷ್ಟು ಚೆನ್ನಾಗಿದೆ, ಶಾರದಾ ಸ್ಕೂಲು, ಜ್ಞಾನದ ಆರಾಧಕ ಸೋಲು ಸ್ಕೂಲುದು. ಇದರಲ್ಲಿ ತಾವೆಲ್ಲ ಉತ್ತಮ ವ್ಯಕ್ತಿಗಳಾಗಲಿ ಅಂತ ಆಶಿಸಿ ತಮಗೆಲ್ಲರಿಗೂ ಗುರುವಿನ ಕೃಪೆ, ಗುರುವಿನ ಅನ- ಅನುಗ್ರಹ ಸದಾ ಕಾಲ ಇರಲಿ. ತಾವು ಕೂಡ ಮಹಾನ್ ಶ್ರೇಷ್ಠ ವ್ಯಕ್ತಿಗಳಾಗಲಿ ಅಂತ ಆಶಿಸಿ, ಆ, ನಾನು ಕೂಡ ಇಲ್ಲಿ ಭಾಳಷ್ಟು ಸಲ ನಮ್ಮ ಈ ಸ್ಕೂಲಿಗೆ ಅತ್ಯಂತ ಪ್ರೀತಿಯಿಂದ ನಾನು ಬಂದು ಆ, ನಿಮ್ಮನ್ನೆಲ್ಲ ನೋಡಿ ನಾನು ಭಾಳ ಸಂತೋಷ ಪಡ್ತೀನಿ. ನೀವೆಲ್ಲ ಆ, ಇಲ್ಲಿ ಭಾಳ ಶಿಸ್ತುಬದ್ಧವಾಗಿ ಆ, ಕಲಿಯುವಂಥದ್ದಾಗಲಿ, ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಈಗ ಮಾಡಿ ತೋರಿಸಿದ್ರಲ್ಲಿ ಮೊದಲಿಗೆ ಗುರು ಬ್ರಹ್ಮ ಗುರು ವಿಷ್ಣು ಎಷ್ಟು ಸುಂದರ ಮಾಡಿದ್ರಿ. ನಾವು ಹೇಳೋದಕ್ಕಿಂತ ನೀವು ಮಾಡೋದ್ರಲ್ಲೇ ನಮ್ಗೆ ಆನಂದ ಅದ, ನೋಡೋದ್ರಲ್ಲೇ ಆನಂದ ಅದ. ಅದಕ್ಕಾಗಿ ನಮಗೆ ಈ ಸ್ಕೂಲಿಗೆ ನೋಡಿ ಭಾಳ ಸಂತೋಷ ಆಯಿತು. ಇದು ಮೊದಲು ಸ- ಸಣ್ಣದಾಗಿ ಬೆಳೆದು ಇವತ್ತು ಏನಾಗಿದೆ ಅಂದರೆ ಬೃಹತ್ತಾಗಿ ಮೂರು ಅಂತಸ್ತು ಬೆಳೆತು. ಮತ್ತೊಂದು ಆ ಕಡೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಹೊಸದು, ಅದನ್ನು ಭಾಳ ಸುಂದರವಾಗಿ ಕಟ್ಟಿದ್ದಾರೆ. ಅದಕ್ಕಾಗಿ ಈ ಸ್ಕೂಲ್ದಲ್ಲಿ ನೀವು ಕಲಿಯೋರೇ ಭಾಗ್ಯಶಾಲಿಗಳು. ನಿಮ್ಮನ್ನೆಲ್ಲ ನೋಡಿದ್ರೆ ನಮಗೂ ಅನಿಸ್ತದ, ನಾವು ಯಾಕೆ ವಿದ್ಯಾರ್ಥಿಗಳಾಗಿ ನಿಮ್ಮಂಗೆ ಕುಂತು ಕಲಿಬಾರ್ದು ಅಂತ. ಇಷ್ಟೆಲ್ಲ ಅವಕಾಶಗಳು ಎಲ್ಲಿ ಸಿಗ್ತವ? ನೀವೆಷ್ಟು ಬುದ್ಧಿವಂತರು, ನಮಗಿಂತ ಭಾಳ ಬುದ್ಧಿವಂತರು, ಆಶಾ ಪರಿಣಿತರು, ಕಲಾ ಪ್ರತಿಭೆಗಳುಳ್ಳಂಥವ್ರು. ಅದಕ್ಕೆ ನಿಮಗೆ ಇಂಥ ಅವಕಾಶಗಳು ಸಿಗ್ತವ. ಇದನ್ನೆಲ್ಲ ಶಾರದಾ ಪಬ್ಲಿಕ್ ಸ್ಕೂಲ್ದಲ್ಲಿ ಇಂಥ ಉತ್ತಮ ಅವಕಾಶಗಳನ್ನು ನಮಗೆ ಇಲ್ಲಿ ಕ- ಕರುಣಿಸಿಕೊಟ್ಟಿದ್ದಾರೆ. ಅದರ ಸದುಪಯೋಗ ಪಡೆದುಕೊಂಡು ಮಹಾನ್ ವ್ಯಕ್ತಿಗಳಾಗ್ರಂತ ಆಶಿಸಿ, ಆ, ನಮ್ಮ ಅಲ್ಲಿ ಡಾಕ್ಟ್ರು ರುಣವಾಲ್ ಸರ್ ಅವರು, ಪ್ರಿನ್ಸಿಪಾಲ್ ಸರು, ಎಲ್ಲ ಗುರುಗಳು ನಿಮ್ಮ ಯಾವಾಗಲೂ ಯೋಗಕ್ಷೇಮವನ್ನು ನೋಡ್ತಾ ನಿಮ್ಮ ಮತಿಗೆ ಜ್ಞಾನವನ್ನು ಕೊಟ್ಟು ನಿಮ್ಮ ಜೀವನವನ್ನು ವಿಕಾಸಗೊಳಿಸ್ತಾ ಇದ್ದಾರೆ. ಅಂಥ ಗುರುಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಮತ್ತು ನಮ್ಮ ಸಂಘ ಸಜ್ಜನ್ ಸರ್ ಅವರು, ಅವರು ಹೆಸರಿನಂತೆ ನಿಷ್ಠಾವಂತರು ಮತ್ತು ನಿಷ್ಕಾಮ ಕಾರ್ಯವನ್ನು ಮ- ಸ- ನಿರಂತರ ಮಾಡುವಂಥವ್ರು. ಸಮಾಜ ಸೇವೆ ಏನಾದರೂ ಮಾಡಬೇಕಾದ್ರೆ ನೀವು ನಾಟಕ ಮಾಡಿ ತೋರಿಸಿದ್ರಲ್ಲ, ಯಾರು ಆಪತ್ತಿನಾಗ ನೀರು ಕೊಡ್ತಾರ ಅವರೇ ನಮಗೆ ನಾಯಕರಾಗಬೇಕಂತ. ಆಗ ಆಪತ್ತಿನಾಗ ನಮ್ಗೆ ಯಾರು ಧೈರ್ಯ ಕೊಡ್ತಾರ, ಆಪತ್ತಿನಲ್ಲಿ ನಮ್ಮ ಬದುಕಿಗೆ ಯಾರು ದಾರಿ ತೋರಿಸ್ತಾರ ಅವರೇ ಗುರುಗಳು. ಅದಕ್ಕೆ ಸಮಾಜ ಸೇವೆ ಮಾಡ್ಬೇಕಂದ್ರೆ ನೀವು ಯಾರ್ದು ಆದರ್ಶ ಇಟ್ಕೋಬೇಕಂದ್ರೆ ನಾನು ನಿಮಗೆ ಹೇಳೋದು ನಮ್ಮ ಸಂಘ ಸಜ್ಜನ್ ಸರ್ ಅವ್ರದ್ದು. ಯಾಕಂದ್ರೆ ಅವರೆಲ್ಲ ಸಂಘ ಸಂಸ್ಥೆಗಳಿಗೆ ಪ್ರೇರಕ ಶಕ್ತಿಯಾಗಿ ನಿಷ್ಕಾಮವಾಗಿ ನಿಷ್ಠುರದಿಂದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂಥ ಒಂದು ಸಮೂಹ ಬಳಗವನ್ನು ಕಟ್ಟಿಕೊಂಡು ಅವರು ಭಾಳ ಉತ್ತಮವಾದಂಥ ಶಿಕ್ಷಣ ಸಂಸ್ಥೆ ಇದು ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಅಂತ ನಾನು ಆಶಿಸಿ, ನಾವು ಇರೋದು ಈಗ ಆ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ, ಆ ಕಾಡಿನಲ್ಲಿ ಇರ್ತೀವಿ ನಾವು. ಕಾಡಿನಲ್ಲಿ ನಮ್ಮ ಆಶ್ರಮಕ್ಕಲ್ಲಿ ಆನೆಗಳು ಬರ್ತಾವೆ, ಕರಡಿಗಳು ಬರ್ತಾವೆ. ಆದ್ರೆ ನಾನು ಅವುಗಳಿಂದ ಒಂದು ಪಾಠ ಕಲ್ತೀನಿ. ಏನು ಪಾಠ ಕಲ್ತೀನಿ ಅಂದರೆ, ಆನೆ ಒಬ್ಬ ಮನುಷ್ಯನ ಒಂದು ನಾಲ್ಕು ಕಿಲೋಮೀಟರ್ ಇರುವಾಗನೇ ಅದು ವಾಸನೆ ನೋಡಿತಂದ್ರೆ ತನ್ನ ಜೀವನ ತುಂಬ ನೆನಪಿಟ್ಟಿರ್ತದೆ, ಇದು ಇವ್ರು ನಮ್ಮವರು ಅಂತ. ಅದು ಯಾರಿಗೂ ಅವಾಗ ಆ ವ್ಯಕ್ತಿಗೆ ಏನು ಮಾಡಲ್ಲ. ಅಷ್ಟೇ ಅಲ್ಲ, ಅದರಿಂದ ನಾನು ಏನೇನು ಪಾಠ ಕಲ್ತೀನಿ ಅಂದರೆ, ಅದರಲ್ಲಿ ಒಂದು ಹೆಣ್ಣಾನೆ ಇರ್ತದೆ, ಗ್ರೂಪಿಗೆ ಅದು ಲೀಡ್ರು. ಅದ್ರ ಮಾತ ಎಲ್ಲ ಪ್ರಾಣಿಗಳು ಕೇಳ್, ಅವು ಆನೆ ಸಮೂಹ ಎಲ್ಲ ಕೇಳ್ತದೆ. ಅದು ತನ್ನ ಪ್ರಾಣ ಬಿಡುವಾಗ ತನ್ನ ಇಡೀ ಜ್ಞಾನವನ್ನು ಮತ್ತೊಂದು ಆನೆ ಕೊಟ್ಟು ಹೋಗ್ತದೆ. ಅದನ್ನೆಲ್ಲ ಹೇಗೆ ರಕ್ಷಣೆ ಮಾಡಬೇಕು ಆನೆಗಳಿಗೆ, ಎಲ್ಲಿ ನೀರದ, ಎಲ್ಲಿ ಹಣ್ಣುಗಳದವ, ನಮ್ಮ ಕಾಡು ಎಷ್ಟದ, ಹಿಂಗೆಲ್ಲ ಜ್ಞಾನವನ್ನು ಕೊಡ್ತದ. ಅದಕ್ಕಾಗಿ ಭೂಮಿಯಾಗ ಹರಿಯುವಂಥ ನೀರನ್ನು ಗುರುತಿಸೋದು ಯಾರಿಗದ ಅಂದ್ರೆ ಆನೆಗದ. ಅದಕ್ಕಾಗಿ ನಾವು ಬುದ್ಧಿದೇವತೆ ಗಣಪತಿ, ಆನೆಗೆ ಯಾವ ಮುಖದ, ಯಾವ ಮುಖದ ಗಣಪತಿಗೆ ಆನೆ. ಅದಕ್ಕೆ ಭಾಳ ಬುದ್ಧಿವಂತ. ಎಲ್ಲ ಪ್ರಾಣಿಗಳಿಂದನೂ ಒಂದೊಂದು ನಾವು ಕಲಿಕೆ ಸಿಗ್ತದೆ. ಇಂಥ ಒಂದು ಪ್ರಕೃತಿ ಕೂಡ ನಮಗೆ ಗುರು, ತಾಯಿ ತಂದೆಯೂ ಕೂಡ ಗುರು, ಪಕ್ಷಿ ಪ್ರಾಣಿಗಳು ಕೂಡ ಗುರು. ದತ್ತಾತ್ರೇಯ ಮಹರ್ಷಿಗಳು ಹೇಳ್ತಾರ, ಯಾರ್ಯಾರಿಂದ ನಾವು ಏನೇನು ಕಲಿತೀವೋ ಅವರೆಲ್ಲರೂ ನಮಗೆ ಗುರುಗಳೇ. ದಾರಿ ತೋರಿಸಿದವರು ಗುರುಗಳೇ, ಕಷ್ಟದಲ್ಲಿ ನಮಗೆ ಒಂದು ಆಪತ್ತಿನಲ್ಲಿ ಧೈರ್ಯ ಕೊಡುವವರು ಕೂಡ ಗುರುಗಳೇ. ಇಂಥ ಒಂದು ಗುರು ಪೂರ್ಣಿಮೆಯ ಮಹೋತ್ಸವವನ್ನು ನೀವು ಸಂಕ್ಷಿಪ್ತ ಇಲ್ಲಿ ಭಾಳ ಸುಂದರವಾಗಿ ಮಾಡಿದ್ರಿ. ನನಗಂತೂ ನೋಡಿ ತುಂಬ ಸಂತೋಷವಾಯಿತು ಅಂತ ಹೇಳಿ ಈ ಎಲ್ಲ ಶಾರದಾ ಪಬ್ಲಿಕ್ ಸ್ಕೂಲ್ದಲ್ಲೆಲ್ಲ ಗುರು ವೃಂದದವರಿಗೂ, ಆಡಳಿತ ಮಂಡಳಿಯವರಿಗೂ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ವಂದಿಸಿ ನನ್ನೆರಡು ಮಾತಿಗೆ ಮಂಗಲ. ಜ್ಞಾನ ಆರಾಧನೆಯನ್ನು ಮಾಡಬೇಕು. ಗುರು ನಮ್ಮ ಬದುಕಿನಲ್ಲಿ ಅನೇಕ ದಿಶೆಗಳನ್ನು ತೋರಿಸುವಂಥವರು. ಆ ಗುರುವಿನ ಮಹಿಮೆಯನ್ನು ಕಬೀರದಾಸರು ಹೇಳ್ತಾರೆ. ಬಹಳ ಸುಂದರವಾಗಿ ಏನು ಹೇಳಿದ್ರಂದ್ರೆ, ಸಮುದ್ರವನ್ನೇ ಮಸಿ ಮಾಡಿ ಭೂಮಿಯಲ್ಲಿರುವಂಥ ಎಲ್ಲ ವೃಕ್ಷಗಳನ್ನು ಲೇಖನಿಯನ್ನಾಗಿ ಮಾಡಿ ಆಯುಷ್ಯದ ತುಂಬ ಬರೆದರೂ ಕೂಡ ಗುರುವಿನ ಮಹಿಮೆಯನ್ನು ಬರಲಿಕ್ಕೆ ಆಗೋದಿಲ್ಲ, ಅಷ್ಟು ವಿಸ್ತಾರವಾಗಿದೆ ಅಂತ ಹೇಳ್ತಾರೆ. ಪರಮಾತ್ಮನ ಸ್ಥಾನವನ್ನು ಕೊಟ್ಟಂಥವ್ರಿಗೆ ಯಾರಿಗೆ? ಗುರುಗಳಿಗೆ. ಅದಕ್ಕಾಗಿ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಬ್ರಹ್ಮನಾಗಿ, ವಿಷ್ಣುವಾಗಿ, ಮಹೇಶ್ವರನಾಗಿ ನಮಗೆ ಅನೇಕ ಪ್ರಕಾರದ ಶಿಕ್ಷಣವನ್ನು ಗುರುಗಳು ನೀಡ್ತಾ ಇದ್ದಾರೆ. ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ, ಲೌಕಿಕ ಉನ್ನತಿಯಲ್ಲಿ ನಮಗೆ ಪ್ರೇರಕ ಶಕ್ತಿ ದೊರಕೋದು ಯಾರಿಂದ ಅಂದರೆ ಗುರುವಿನಿಂದ. ಅದಕ್ಕಾಗಿ ಗುರು ಅಂದರೆ ಬೆಳಕು. ಬೆಳಕು ಈ ರಾಷ್ಟ್ರದಲ್ಲಿ ಆಧ್ಯಾತ್ಮದ ಬೆಳಕನ್ನು ವಿಶ್ವದ ತುಂಬೆಲ್ಲ ಪರಿಸ್ ಪಸರಿಸಿದವರು ಭಾರತೀಯ ಋಷಿಮುನಿಗಳು. ಭಾರತ ಎಂದರೆ ದಿವ್ಯ ಪ್ರಕಾಶ. ಅಂಥ ಪ್ರಕಾಶವನ್ನು ಗುರು ಶಿಷ್ಯನ ಹೃದಯವನ್ನು ಪ್ರವೇಶಿಸಿ ಅವರ ಅವರ ಹೃದಯಕ್ಕೆ ಆಧ್ಯಾತ್ಮಿಕ ಚೈತನ್ಯದ ಶಕ್ತಿಯನ್ನು ತುಂಬುವಂಥವರು. ಗುರು ತಮ್ಮ ದಿವ್ಯ ದೃಷ್ಟಿ ಮೂಲಕ, ಮಾತಿನ ಮೂಲಕ ಮತ್ತು ಪರುಷ ಹಸ್ತದ ಮೂಲಕ, ನೋಟದ ಮುಖಾಂತರ ಅನೇಕ ರೀತಿಯಾಗಿ ನಮಗೆ ಪರಮಜ್ಞಾನವನ್ನು ಅನುಗ್ರಹಿಸುವನು. ಗುರು ತಮ್ಮ ತ್ಯಾಗ ಶಕ್ತಿಯಿಂದ ನಮ್ಮ ನಮ್ಮನ್ನು ಈ ಮಾನವ ನರನನ್ನ ನಾರಾಯಣನನ್ನಾಗಿ ಪರಿವರ್ತಿಸುವ ಶಕ್ತಿ ಯಾರಲ್ಲಿದೆ ಅಂದರೆ ಗುರುವಿನಲ್ಲಿದೆ. ಅದಕ್ಕಾಗಿ ನಮ್ಮ ಬದುಕಿನಲ್ಲಿ ಪ್ರತಿ ಕ್ಷಣ ಸುಖ ಸಂತೋಷ ನೀಡಲಿಕ್ಕೆ ನಮ್ಮ ಪರಮ ಆತ್ಮನೊಂದಿಗೆ ಭೇಟಿ ಮಾಡಿಸಿ ಜೀವ ಆತ್ಮರ ಸಖ್ಯ ಸಂಬಂಧವನ್ನು ತಿಳಿಸಿಕೊಡುವವರು ಯಾರು? ಗುರು. ಅಂತ ಗುರು ನಮ್ಮ ಶರೀರ, ಮನ, ಬುದ್ಧಿಗಳಲ್ಲಿ ದೈವಿ ಶಕ್ತಿಯ ಪ್ರಚೋದನೆಯನ್ನು ನೀಡಿ ಸರ್ವೇಂದ್ರಿಯಗಳನ್ನು ನಿರ್ಮಲಗೊಳಿಸಿ ಈ ಶರೀರವನ್ನು ದಿವ್ಯ ಪಾವನ ಕ್ಷೇತ್ರವನ್ನಾಗಿ ಮಾಡುವವರು ಯಾರು ಅಂದರೆ ಅವರೇ ಸದ್ಗುರುಗಳು. ಸಮಸ್ತ ವಿಶ್ವದ ಜೀವಿಗಳಿಗೆ ಆ ಸೂತ್ರಾತ್ಮನಾದ ಸಚ್ಚಿತ್ ಪ್ರಭೆಯಿಂದ ಬಂದವರು ನಾವು. ನಮ್ಮಲ್ಲಿ ಕೂಡ ಪ್ರತಿಯೊಬ್ಬರಲ್ಲಿ ಒಂದು ದಿವ್ಯ ಶಕ್ತಿ ಇದೆ. ಆ ಶಕ್ತಿಯನ್ನು ಹೊರ ಹಾಕುವುದಕ್ಕಾಗಿ ನಾವು ನಿತ್ಯದಲ್ಲಿ ಶ್ರಮವನ್ನು ಪಡಬೇಕು ಅಂತ ತಿಳ್ಕೊಂಡು ನಮ್ಮ ಸ್ವರೂಪವನ್ನು ತಿಳಿಸಿಕೊಡುವಂಥವರು ಗುರುಗಳು. ಅಜ್ಞಾನ ಅಂಧಕಾರದಲ್ಲಿ ಮುಳುಗಿರುವಂಥ ಜೀವಾತ್ಮನಿಗೆ ಪರಮ ಜ್ಞಾನದ ಬೋಧೆಯನ್ನು ನೀಡಿ ನಮ್ಮನ್ನು ಪುನಃ ಶಿವಾತ್ಮ ಶಕ್ತಿಯಲ್ಲಿ ಒಂದಾಗಲಿಕ್ಕೆ ಪ್ರೇರಣಾ ಶಕ್ತಿ ನೀಡುವಂಥದ್ದು ಯಾವುದಾದ್ರೂ ನಮ್ಮಲ್ಲಿದ್ದರೆ ಅದು ಗುರುಭಕ್ತಿ ಶಕ್ತಿಯಾಗಿದೆ. ಶಿಷ್ಯನೆಂಬ ವನಕ್ಕೆ ವಸಂತ ನೋಡ ಗುರು, ಶಿಷ್ಯನೆಂಬ ತಿಮಿರಕ್ಕೆ ಜ್ಯೋತಿ ನೋಡ ಗುರು, ಶಿಷ್ಯನೆಂಬ ರಾತ್ರಿಗೆ ಸೂರ್ಯ ನೋಡ ಗುರು, ಶಿಷ್ಯನೆಂಬ ನನಗೆ ಪ್ರಕೃಷ್ಟ ಪ್ರಕ ಪ್ರಥಮ ಚಿಂತಾಮಣಿ ನೋಡ ಗುರು ಅಂತ ಸೊನ್ನಲಿಗೆ ಸಿದ್ದರಾಮೇಶ್ವರು ಹೇಳ್ತಾರ. ವಸಂತ ಮಾಸ ಬಂದರೆ ಹೇಗೆ ಎಲ್ಲ ವೃಕ್ಷಗಳು ಚಿಗುತ್ತವೆಯೋ ಹಾಗೆ ಗುರುವಿನ ಜ್ಞಾನ ಮಕರಂದದಿಂದ ನಮ್ಮ ಬದುಕು, ನಮ್ಮ ಮತಿ ಮನಗಳೆಲ್ಲ ಸಮೃದ್ಧಗೊಳ್ತೇವೆ ಅಂತ ಹೇಳಿದರು. ಇಂಥ ದಯಾಮಯ ಗುರುಗಳು ಸಾಧನೆಯ ಶೈಲ ಶಿಖರವನ್ನು ತಲುಪಿದ್ರೂ ಕೂಡ ಸರಳರಾಗಿ, ಸುಲಭರಾಗಿ ಈ ಜೀವಶಕ್ತಿಗೆ ಊರ್ಜಾ ಶಕ್ತಿಯನ್ನು ಹೆಚ್ಚಿಸುವಂಥವರು ಗುರುಗಳಾಗಿದ್ದಾರೆ. ಇಂಥ ಸದ್ಗುರುವಿನ ಸಾನ್ನಿಧ್ಯಕ್ಕೆ ನಾವೆಲ್ಲರೂ ಹೋಗಬೇಕು. ಯಾಕೆಂದರೆ ಹಿಮಾಲಯದ ಪರ್ವತಕ್ಕೆ, ಬೃಹತ್ ಸಾಗರಗಳಿಗೆ, ವನಸ್ಪತಿ ಔಷಧೀಯ ವೃಕ್ಷಗಳಲ್ಲಿ, ಸುಂದರ ಪ್ರಾಕೃತಿಕ ಗೃಹಗಳಲ್ಲಿ, ಹರಿಯುವ ನದಿಗಳಿಗೆ ನಾವು ಯಾಕೆ ಯಾಕೆ ಹೋಗ್ತೀವಿ? ಅವು ನಮ್ಮನ್ನು ಹುಡುಕ್ತಾ ಬರೋದಿಲ್ಲ, ನಾವೇ ಅವುಗಳ ಸಮೀಪ ಹೋಗ್ಬೇಕಾಗ್ತದ, ನಾವು ಅವುಗಳ ಲಾಭವನ್ನು ಪಡ್ಕೋಬೇಕಾಗ್ತದ. ಇದೇ ರೀತಿಯಾಗಿ ಮಳೆಯ ಲಾಭ ರೈತ ಪಡಿತಾನ, ಬಿಸಿಲಿನ ಉಪಯೋಗಿ ಜ್ಞಾನ ವಿಜ್ಞಾನಿಗಳು ಪಡಿತಾರ. ನಾವು ನಮ್ಮ ಶಕ್ತಿಯ ಬಳಕೆಯನ್ನ ಪ್ರತಿಯೊಬ್ಬ ಉತ್ತಮ ವ್ಯಕ್ತಿಗಳನ್ನು ಪಡೆದುಕೊಳ್ಳುವಂತೆ ವಾಯುವಿನ ಶುದ್ಧತೆ, ಭೂಮಿಯ ಸದ್ಬಳಕೆ ಸ್ವತಃ ನಾವೇ ಮಾಡಿಕೊಳ್ಬೇಕು. ಆಗ ನಮ್ಮ ಬದುಕು ಸಂಪತ್ಭರಿತವಾಗ್ತದ. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಶೆ, ಸೌಂದರ್ಯ, ಸುಮುಖತ್ವ, ಸುಗುಣ ಸುಜ್ಞಾನಗಳಲ್ಲಿರುವ ಸೇವೆ ಗುರುವಕ್ಕೂ ಆ ಗುರುಗಳು ನಮ್ಮನ್ನ ಜ್ಞಾನವನ್ನ ಹೆಚ್ಚಿಸಿ ನಮ್ಮನ್ನ ಧನ್ಯರನ್ನಾಗಿ ಮಾಡ್ತಾರ. ಅದಕ್ಕಾಗಿ ಶಿಷ್ಯನಲ್ಲಿ ಏನಿರಬೇಕು ಅಂತಂದ್ರೆ ನಿಮ್ಮಲ್ಲಿ ಹಂಬಲ ಇರಬೇಕು, ಜ್ಞಾನವನ್ನು ಪಡೆಯುವಂಥ ಹಂಬಲ ಇರಬೇಕು, ಇಚ್ಛುಕ ಇರಬೇಕು. ಮನುಷ್ಯನಿಗೆ ಜಗತ್ತಿನಲ್ಲಿ ಎರಡು ಬಲಗಳು ಬಹಳ ಶ್ರೇಷ್ಠವಾಗಿರುವಂಥವು. ಒಂದು ನೈತಿಕ ಬಲ, ಮತ್ತೊಂದು ಜ್ಞಾನದ ಬಲ. ಈ ವಿಚಾರ ಶಕ್ತಿಗಳಿಂದ ಎಂಥ ಮನುಷ್ಯನಿಗೂ ಕೂಡ ಮೌಲ್ಯಯುತ ಗುಣಗಳನ್ನು ತುಂಬಿ ನಮ್ಮನ್ನು ಅನುಗ್ರಹಿಸುವವರು ಪೂಜನೀಯ ಗುರುಗಳಾಗಿದ್ದಾರೆ. ಮನುಷ್ಯ ಯಶಸ್ವಿ ಆಗಬೇಕಾದ್ರೆ ಒಂದು ಮೌಲ್ಯ ಇರಬೇಕು, ಒಂದು ಜ್ಞಾನ ಇರಬೇಕು, ಒಂದು ಆಚರಣೆಗಳು ಶುದ್ಧವಾಗಿದ್ದರೆ ಅವರು ಜಗತ್ತಿನಲ್ಲಿ ಎಲ್ಲಿ ಹೋದರೂ ಕೂಡ ಯಶಸ್ವಿ ಆಗ್ತಾರ.
You taught us music. You taught us to smile. You taught us to give and the right way to live. Can never thank you enough for being what you were and making us what we are. Gurave Namaha.